ಹಲೋ ನಮಸ್ಕಾರ, welcome to Preity's Silks. ಈ ವಿಡಿಯೋಲಿ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇದು ಪ್ರೈಸಸ್ ಬಂದು ಎಂಟು ಸಾವಿರದ ನೂರ ಮೂವತ್ತು ರೂಪಾಯಿ, ಏಟ್ ತೌಸಂಡ್ ಒನ್ ಥರ್ಟಿ ಆಗುತ್ತೆ. ಕಲರ್ಸ್ ಇಡ್ತಾ ಹೋಗ್ತೀನಿ. ಸ್ಯಾರಿ ಫುಲ್ ಪ್ಲೇನ್ ಬಂದು ನಿಮಗೆ ಬಾರ್ಡರ್ ಬರುತ್ತೆ, ಸೆಲ್ಫ್ ಇದೆಲ್ಲ ಸಿಂಗಲ್ ಕಲರ್ ಸ್ಯಾರೀಸು. ಓಪನ್ ಮಾಡಿ ಒಂದೊಂದೇ ತೋರಿಸ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೊ ಎಲ್ಲ ಡಿಫ್ರೆಂಟ್ ಕಲರ್ಸ್ ಬಂದಿದೆ, ಸೂಪರ್ ಆಗಿದೆ ಕಲರ್ಗಳು.
ಇಲ್ಲ
ಇದು ಒಂಥರ ಆರೆಂಜ್ ಫುಲ್ಲು ಅಲ್ಲ, ಪಿಂಕು ಅಲ್ಲ, ಆರೆಂಜಿಶ್ ಪಿಂಕಲ್ಲಿ ಬರುತ್ತೆ.
ಗ್ರೀನ್ ಚೆಕ್ಸ್ ಇಲ್ಲಿದೆ, ಗ್ರೀನ್ ಇದೆ.
ಸೊ ಇಷ್ಟು ಕಲರ್ಸ್ ಬಂದಿದೆ. ಎಂಟು ಸಾವಿರದ ನೂರ ಮೂವತ್ತು ರೂಪಾಯಿ, eight thousand one thirty. So open ಮಾಡಿ ನೋಡೋಣ ಹೇಗಿದೆ ಅಂತ. ರಿಚ್ ಪಲ್ಲು ಇದೆ, ಬ್ಯೂಟಿಫುಲ್ ಪಲ್ಲು ಇದೆ, ಏನು ಸಖತ್ತಾಗಿದೆ ವೀವಿಂಗು. ಬ್ಲೌಸು ಬ್ರೊಕೇಡ್, ಇದ್ರ ಸ್ಪೆಷಾಲಿಟಿ ಅದೇನೆ. ಫುಲ್ ಸ್ಯಾರಿ ಪ್ಲೇನ್ ಇರುತ್ತೆ with border and brocade blouse. Pallu ತುಂಬಾ ರಿಚ್ ಆಗಿ ಯುನೀಕ್ ಆಗಿ ವೀವಿಂಗ್ ಆಗಿದೆ, ಸೂಪರ್ ಆಗಿ ಕಾಣ್ತಾ ಇದೆ. So next one navy blue, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇರುತ್ತೆ. ಇದೆಲ್ಲ ಪ್ಯೂರ್ ಸಿಲ್ಕ್ ಆಗಿರೋದ್ರಿಂದ ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಪೈಲ್ ಪಲ್ಲು ಹೇಗಿದೆ ಡಿಸೈನು ಅನ್ನೋದು ಸ್ವಲ್ಪ ಕ್ಲಾರಿಟಿ ಇದೆ, ಯಾಕಂದ್ರೆ ಡಾರ್ಕ್ ಕಲರ್ ಇರೋದ್ರಿಂದ. ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ವೀವಿಂಗ್ ಆಗಿದೆ. ಇದು ಬ್ಲೌಸ್ ಹೀಗಿರುತ್ತೆ ಸ್ಯಾರಿ ಪೂರ್ತಿ. ಸೊ ನೆಕ್ಸ್ಟ್ ಇದೊಂಥರ ಆರೆಂಜ್, ಆರೆಂಜಿಶ್ ಪಿಂಕ್ ಅಂತ ಹೇಳಿ ಹೇಳ್ಬೋದು. ಡುವಲ್ ಶೇಡ್ ಇದೆ ಇದು. ಎಲ್ಲಾನು pure silk sarees, silk mark certification ಸಿಗತ್ತೆ. ಇದು ಬ್ರೊಕೇಡ್ ಬ್ಲೌಸ್ ಈ ರೀತಿ ಇರುತ್ತೆ. ಸೊ ಮುಂದಿನ ಬಂದು ಮರೂನ್,
ನೋಡಿದ್ಯಾ?
ಸೇಮ್ ಕಲರ್ ಯಾವ್ದಾರ ಪರ್ಟಿಕ್ಯುಲರ್ ಆಗಿ ಇದೇ ಕಲರ್ ಬೇಕು ಅಂತಿದ್ರೆ ದಯವಿಟ್ಟು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಶಾಪಿಗೆ ಬಂದು ನೋಡೋಷ್ಟರಲ್ಲಿ ಕಲರ್ ಫಿಲ್ಟರ್ ಆಗಿರುತ್ತೆ, ಸ್ವಲ್ಪ ಎಲ್ಲ ಆನ್ಲೈನ್ ತೊಗೊಂಡಿರ್ತಾರೆ, ಶಾಪಲ್ಲಿ ತೊಗೊಂಡಿರ್ತಾರೆ. ಸೊ ಸೇಮ್ ಬೇಕು ಅಂತ ಏನಾರ ಇದ್ರೆ ಬುಕ್ ಮಾಡ್ಕೊಳ್ಳಿ. ಇಲ್ಲ ಆಪ್ಷನ್ಸ್ ನೋಡ್ತೀನಿ ಏನೋ ಥರ ಇದ್ರೆ ಶಾಪಲ್ಲಿ ಇನ್ನೂ ಬೇರೆ ಬೇರೆ ಇರುತ್ತೆ. ಇದು ಲೈಟ್ ಪಿಚಿಶ್ ಪಿಂಕ್.
ಅದು ಓಪನ್ this
so ಇದಕ್ಕೆ ನೀವು ಸೇಮ್ ಬ್ಲೌಸ್ ಕೊಟ್ಟಿರೋ ಬ್ರೊಕೇಡ್ ಬ್ಲೌಸ್ ಆದರೂ ಹಾಕಿ, ಇಲ್ಲ ಪೇರ್ ಮಾಡಿ, ಪೇರ್ ಮಾಡಿದ್ರು ಸೂಪರ್ ಆಗಿ ಕಾಣಿಸುತ್ತೆ.
ಬಾಂಬೆ ಕಲೆಕ್ಷನ್.
ನೆಕ್ಸ್ಟ್ ಪಿಕಾಕ್ ಕಲರ್ ಇದು, ಇದು ಕೂಡ ಡುವಲ್ ಶೇಡ್ ಅಲ್ಲಿ ಬರುತ್ತೆ. ಬ್ಯೂಟಿಫುಲ್, ಈ ಕಲರ್ ಅಂತೂ ಸಖತ್ ಟ್ರೆಂಡ್ ಅಲ್ಲಿ ಇದೆ ಇವಾಗ, ಸಖತ್ತಾಗಿ ಕಾಣ್ತಾ ಇದೆ. ವೀವಿಂಗ್ ಎಲ್ಲ ನೋಡಿ ಏನ್ ಸಖತ್ತಾಗಿದೆ ಇದೆಲ್ಲ. ಮೈನ್ಯೂಟ್ ವೀವಿಂಗ್ಸ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು brocade blouse. So next purple, ಇದು ಕೂಡ ತುಂಬಾ ಟ್ರೆಂಡ್ ಅಲ್ಲಿ ಇದೆ ಕಲರ್ ಇವಾಗ, ಪರ್ಪಲ್ ಕಲರ್. ಎಂಟು ಸಾವಿರದ ನೂರ ಮೂವತ್ತು ರೂಪಾಯಿ ಆಗತ್ತೆ.
ಹ್ಮ್.
ಸೊ ಮುಂದಿನ ಬಂದು ಪಿಂಕ್ ಕಲರ್, ಇದೊಂಥರ ಫುಲ್ ರೆಡ್ ಅಲ್ಲ ಫುಲ್ ಪಿಂಕು ಅಲ್ಲ, ಪಿಂಕಿಶ್ ರೆಡ್ ಕಲರ್ ಅಂತ ಅನ್ಬೋದು.
ಈ ಕಲರ್ ಇದ್ರೆ
ಬ್ರೊಕೇಡ್ ಬ್ಲೌಸ್ ಬರುತ್ತೆ. ಇದು ಫುಲ್ ರೆಡ್ ಅಲ್ಲ, ಪಿಂಕು ಅಲ್ಲ. ಸೊ ಆರ್ಡರ್ ಮಾಡ್ಬೇಕಾದ್ರೆ ಅದು ನೆನಪಿರ್ಲಿ, ಅದು ಪಿಂಕಿಶ್ ರೆಡ್ ಅದು. ಸೊ ಇದು ವೈನ್, ಇದು ಇದು ಲಾಸ್ಟ್ ಸ್ಯಾರಿ ಈ ವಿಡಿಯೋದು. ಇದು ಬ್ರೊಕೇಡ್ ಬ್ಲೌಸ್ ಬರುತ್ತೆ. ಸೊ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಎಂಟು ಸಾವಿರದ ನೂರ ಮೂವತ್ತು ರೂಪಾಯಿ, ಏಟ್ ತೌಸಂಡ್ ಒನ್ ಥರ್ಟಿ. ನೋಡಿ, ಸ್ಯಾರಿ ಫುಲ್ ಪ್ಲೇನ್ ಅಲ್ಲಿ ಇರೋದು, ಇವಾಗ ಟ್ರೆಂಡ್ ಅಲ್ಲಿ ಇದೆ ಈ ತರದ್ದು. ಸೊ ಈ ರೀತಿ ಇರುತ್ತೆ. ಇದಕ್ಕೆ ರಿಚ್ ಪಲ್ಲು ಕೂಡ ಬರುತ್ತೆ. ಸೊ ಈ ತರ ರಿಚ್ ಪಲ್ಲು ಇದೆ. ಅಂಡ್ ಬ್ರೊಕೇಡ್ ಬ್ಲೌಸ್ ಪೇರ್ ಮಾಡಿದ್ರಂತೂ ಇನ್ನ ಸೂಪರ್ ಆಗಿ ಕಾಣಿಸುತ್ತೆ. ಚೆನ್ನಾಗಿದೆ ಅಲ್ಲ? ನಿಮ್ಗೆ ಏನಾರ ಇಷ್ಟ ಆಯ್ತು, ಬುಕ್ ಮಾಡಬೇಕು ಅನ್ನೋ ತರ ಇದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಬಾಯ್.